السلام علیکم و رحمتہ اللہ وبرکاتہ دو فروری دو ہزار چھبیس کو ریاضید عربی کالج میں مدرسے کا سالانہ جلسہ جلسہ دستار بندی منعقدہ اس میں محمد رومان نے کناڈا زبان میں اسلامیہ عورت کا مقام اس عنوان پہ جو ہے تقریر کیے ہے آپ سے گزارش ہے کہ آپ اس ویڈیو کو ضرور سے پورا دیکھئے اور اپنے تمام کنڑا جاننے والے غیر مسلم کو جو ہے اس ویڈیو کو ضرور سے شیئر کیجئے اس ویڈیو کو ضرور سے پورا مکمل دیکھئے اور اپنے کمنٹس بھیجئے جزاک اللہ خیر نحمدہو و نصلی علی رسوله کریم اما بعد فعض بالله من الشیطان الرجیم بسم الله الرحمن الرحیم وعاشرہن بالمعروف

ನಿಮ್ಮೆಲ್ಲರ ಮೇಲೆ ಅಲ್ಲಾಹನ ಶಾಂತಿ ಮತ್ತು ಕರುಣೆ ಇರಲಿ ಎಂದು ಹೇಳುತ್ತಾ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾನು ನಿಮ್ಮ ಮುಂದೆ ಇಸ್ಲಾಂ ಧರ್ಮದಲ್ಲಿ ಮಹಿಳೆಯರ ಸ್ಥಾನ ಈ ವಿಷಯದ ಬಗ್ಗೆ ಒಂದೆರಡು ಮಾತನ್ನು ಹೇಳಲು ಇಷ್ಟಪಡುತ್ತೆ ಮಾನ್ಯರೇ ಇಡೀ ಜಗತ್ತಿನಲ್ಲಿ ಪಾಶ್ಚಾತ್ಯ ಸಂಸ್ಕೃತಿ ಅಂದರೆ ವೆಸ್ಟರ್ನ್ ಕಲ್ಚರ್ ಪ್ರಭಾವದಿಂದ ಪೈಶಾಚಿಕ ವಾತಾವರಣ ಉಂಟಾಗಿದೆ ಎಲ್ಲಾ ಕಡೆ ಇದೇ ಸಂಸ್ಕೃತಿಯ ಪ್ರಭಾವ ಕಾಣುತ್ತಾ ಇದೆ ಅದರಲ್ಲಿಯೂ ಒಂದು ಮಹಿಳೆಯನ್ನು ಸ್ವತಂತ್ರ ಸಿಕ್ಕಬೇಕು ಅಂತ ಘೋಷಣೆ ಮಾಡಿಸಿ ಇಡೀ ಜಗತ್ತಿನ ಎಲ್ಲಾ ಮಹಿಳೆಯನ್ನು ಮನೆಯಿಂದ ಆಚೆ ಕಲಿಸಿಕೊಂಡಿದ್ದು ಅಲ್ಲದೆ ಮಹಿಳೆಯ ಅಪಮಾನ ಮತ್ತು ನಾಚಿಕೆಗಡಿ ಮಾಡಿದೆ ಈಗ ಒಬ್ಬ ಮಹಿಳೆಯ ಮಾನರಕ್ಷತೆ ಇಲ್ಲ ಎಲ್ಲಾ ಕಡೆ ನಾಚಿಕೆಗೈದು ನಗ್ನತೆ ಮತ್ತು ಆಶ್ಚೀರ ಕೆಲಸಗಳು ಜಾಸ್ತಿ ಆಗೋಗಿದೆ ಬಂಧುಗಳೇ ನಿಮಗೆ ಗೊತ್ತಿದೆ ಇವತ್ತೊಂದು ಸಣ್ಣ ವಸ್ತು ಐದು ರೂಪಾಯಿ ಪೇಸ್ಟ್ ಅಥವಾ ಬೇರೆ ಏನಾದರೂ ವಸ್ತುವನ್ನು ಮಾಡಬೇಕಾದರೆ ಅದರಲ್ಲಿಯೂ ಕೂಡ ಮಹಿಳೆಯನ್ನು ನಗ್ನ ಮಾಡಿ ಅದನ್ನು ಮಾಡುತ್ತಾರೆ ಇದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇರಲಿಲ್ಲ ಈ ಪಾಶ್ಚಾತ್ಯ ಸಂಸ್ಕೃತಿಯಲ್ಲಿ ಬಂದು ನಮ್ಮ ಭಾರತೀಯ ಮಹಿಳೆಯನ್ನು ಕೂಡ ಆಚೆ ತರಿಸಿಕೊಂಡು ಬಂಧುಗಳೇ ನೀವು ಹೇಳಿ ಈ ತರ ನಮ್ಮ ಲಾಭಗೋಸ್ಕರ ಮಹಿಳೆಯರನ್ನು ಆಚೆ ತರಿಸಿಕೊಂಡು ಉಪಯೋಗಿಸಿಕೊಳ್ಳುವುದು ಇದು ಮಹಿಳೆಯರ ಸ್ವತಂತ್ರ ಅಲ್ಲ ಇದು ಸ್ವತಂತ್ರ ಅಲ್ಲ ಇಂತಹ ಸಾವಿನ ಸ್ಥಿತಿಯಿಂದ ಮಹಿಳೆಯನ್ನು ಆಚೆ ತರಬೇಕಂತಂದರೆ ಅದು ಒಂದೇ ದಾರಿ ಅದು ಇಸ್ಲಾಂ ಧರ್ಮದ ಆದೇಶಗಳ ಮೇಲೆ ನಾವು ಮತ್ತು ನಮ್ಮ ಮಹಿಳೆಯರನ್ನು ನಡೆಸಿಕೊಳ್ಳುವುದು ಇದನ್ನು ಬಿಟ್ಟರೆ ಯಾವುದೇ ದಾರಿ ಇಲ್ಲ ಮತ್ತು ಬೇರೆ ಸಮಾಜಗಿಂತ ಇಸ್ಲಾಂ ಸಮಾಜದಲ್ಲಿ ಮಹಿಳೆಯನ್ನು ದೊಡ್ಡ ಸ್ಥಾನ ಕೊಡಲಾಗಿದೆ ಮತ್ತು ಬೇರೆ ಸಮಾಜಗಿಂತ ಇಸ್ಲಾಂ ಸಮಾಜದಲ್ಲಿ ಮಹಿಳೆಯರನ್ನು ರಕ್ಷಣೆ ಕೊಡಲಾಗಿದೆ ಬಂಧುಗಳೇ ಇವತ್ತಿನ ಕಾಲದಲ್ಲಿ ಮಹಿಳೆಯರಲ್ಲಿ ಒಂದು ಅಭಿಪ್ರಾಯ ಉಂಟಾಗಿದೆ ಅಥವಾ ಉಂಟು ಮಾಡಲಾಗಿದೆ ಅದು ಏನೆಂದರೆ ಇಸ್ಲಾಂ ಧರ್ಮದಲ್ಲಿ ಮಹಿಳೆಗೆ ಯಾವುದೇ ಸ್ಥಾನ ಇಲ್ಲ ಮಹಿಳೆಯ ಮರ್ಯಾದೆ ಇಲ್ಲ ಮಹಿಳೆಯ ಜೀವ ಮತ್ತು ಸಂಪತ್ತಿನ ರಕ್ಷಣೆ ಇಸ್ಲಾಂ ಧರ್ಮದಲ್ಲಿ ಇಲ್ಲ ಅಂತ ಹೇಳ ಇತಿಹಾಸ ಸಾಕ್ಷಿ ಇದೆ ಇಸ್ಲಾಂ ಬಂದಿದ್ದ ಸಮಯ ಮಹಿಳೆಯ ಸ್ಥಾನ ಏನಿತ್ತು ಮಹಿಳೆಯರ ಜೊತೆ ಹೇಗೆ ಇರಿದ್ದರು ಬಂಧುಗಳೇ ಇಸ್ಲಾಂ ಬಂದಿದ್ದು ಅರ್ಬಿನ್ ಮಕ್ಕಾ ಪಟ್ಟಣದಲ್ಲಿ ಆ ಕಾಲದಲ್ಲಿ ಮನೆಯಲ್ಲಿ ಹೆಣ್ಣು ಮಗು ಹುಟ್ಟಿದರೆ ಅದನ್ನು ಅಶುಬ್ಬಂತ ತನ್ನ ಕೈಯಿಂದಲೇ ನೆಲದಲ್ಲಿ ಹೊಲದು ಬಿಡುತ್ತಾ ಇದ್ದರು ಗರ್ಭಿಣಿ ಮಹಿಳೆಗೆ ಹೊಟ್ಟೆಗೆ ಚಾಪು ಆಗಿ ತೆಗೆದು ಬಿಡುತ್ತಾ ಇದ್ದರು ಇಂತಹ ಕಾಲದಲ್ಲಿ ನಮ್ಮ ನಿಮ್ಮ ಪ್ರವಾದಿ ಹಸತ್ ಮೊಹಮ್ಮದ್ ಸಲಹು ಅಲಿ ಭೂಮಿಗೆ ಬಂದರು ಆ ಕಾಲದಲ್ಲಿ ಪ್ರವಾದಿ ಸಲ್ಲಾಹಲಿಂ ಹೇಳಿದ್ದು ಒಂದೆಲ್ಲ ವಚನಗಳನ್ನು ಹೇಳಲು ಇಷ್ಟಪಡುತ್ತೇನೆ ಹಜರತ್ ಅಬ್ದುಲ್ಲಾ ಪ್ರವಾದಿ ಅಲ್ಲಾಖಾನವಿದೆ ಹೇಳಿದರು ಈ ಇಡೀ ಜಗತ್ತು ಒಂದು ಸಾಮಾನು ಮತ್ತು ಜಗತ್ತಿನ ಅತ್ಯುತ್ತಮ ಸಾಮಾನು ಪವಿತ್ರವಾಗಿದೆ ಬಂಧುಗಳೇ ಮತ್ತು ಮಿತ್ರರೇ ಇದೇ ತರ ಒಬ್ಬ ಗಂಡು ಇದ್ದರೆ ಅವನು ಅವನ ಹೆಂಡತಿಯ ಜೊತೆ ಹೇಗೆ ಇರಬೇಕೆಂದು ಇಸ್ಲಾಂ ಧರ್ಮದಲ್ಲಿ ಬಹಳ ಜಾಗ ಬೇರೆ ಬೇರೆ ರೀತಿಯಲ್ಲಿ ಹೇಳಿದ್ದಾರೆ ಆಯಿಷಾ ರಜಿ ಅಲ್ಲಾ ಕ್ಯಾನವಿದೆ ಪ್ರವಾದಿ ಸಲ್ಲಿಸ್ ಹೇಳಿದ್ದರು ಒಂದು ಆಯಿಷಾ ಸಲ್ಲಾಹಿ ವಸಲ್ಲಂ ಹೈರು ಕುಂ ಹೈರು ಕುಂ ಲಿ ಹಾಗೆ ಒಂದು ಹೈರು ಕುಂ ಲಿ ಹಾಗೆ ಆ ವ್ಯಕ್ತಿ ನಿಮ್ಮದರಲ್ಲಿ ಬಹಳ ಒಳ್ಳೆಯವನು ಯಾವನು ಅವನ ಹೆಂಡತಿಯ ಜೊತೆ ಒಳ್ಳೆಯವನಾಗಿರ್ತಾನೆ ಮತ್ತು ನಾನು ನನ್ನ ಹೆಂಡತಿಯ ಜೊತೆ ಒಳ್ಳೆಯವನು ಬಂಧುಗಳೇ ಮತ್ತು ಮಿತ್ರರೇ ಕೊನೆಯಲ್ಲಿ ಹೇಳಲೇನೆಂದರು ಒಟ್ಟಾಗಿ ಇಸ್ಲಾಂ ಧರ್ಮದಲ್ಲಿ ಮಹಿಳೆಗೆ ಮಾನಕ ರಕ್ಷಣೆ ಇರುವುದು ಇದರಲ್ಲಿಯೂ ಅವರಿಗೆ ಸುರಕ್ಷತೆ ಇರುವುದು ಇದನ್ನು ಬಿಟ್ಟರೆ ಇದನ್ನು ಬಿಟ್ಟು ನಾವು ಪಾಶ್ಚಾತ್ಯ ಸಂಸ್ಕೃತಿ ಅಂದರೆ ವೆಸ್ಟರ್ನ್ ಕಲ್ಚರ್ ಹಿಂದೆ ಹೋದರೆ ಅದರಲ್ಲಿ ಬರೀ ನಷ್ಟನೆ ನಷ್ಟ ಕತ್ತಲೆ ಕತ್ತಲೆ